ಜಾಗ ಸಂಬಂಧ ಎಷ್ಟು ಜನ ಬಂದಿದ್ರು ಅವರು?
ಮಂದಿ ಭಾಳ ಇತ್ತು ಮಗನ, ನಾ ಎಲ್ಲಿ ನೋಡಲಿ?
ಹಾ.
ಏನ್ ಜಾಗ, ಏನ್ ಗಲಾಟೆ ಇತ್ತು?
ಎದ್ರ ಸಂಬಂಧ, ಯಾವ ಜಾಗ ಅದು?
ಎದ್ರ ಜಾಗ ಅದ್ರ?
ಮನೆ ಜಾಗ ಸಂಬಂಧ.
ಹಾ, ಏನಾಗಿತ್ತು ಜಾಗ ಅದ?
ಅದು ಜಗಳ ಆಯ್ತು ಯಪ್ಪ.
ಅವ್ರು ಎಷ್ಟು ಮಂದಿ ಇದ್ರಮ್ಮ? ಏನೇನ್ ತೊಗೊಂಬಂದ?
ಅದು ಮಂದಿ ಮರಿಯಪ್ಪ, ಮಂದಿ ಭಾಳ ಇತ್ತು ಮಗನ, ಎಲ್ಲಿ ನೋಡಲಿ?
ಹಾ, ಏನೇನ್ ತೊಗೊಂಬಂದಿದ್ರಮ್ಮ ಅವ್ರು?
ನಾ ಆ ಕುಡುಗರು ತಂದಿರ್ರಿ.
ಹಾ.
ಹುಡುಗರು ಆ ಕಲ್ಲು ಒಯ್ಯೋದ ಮಾಡತ್ತ.
ಅಂದ್ರೆ ಮೊದ್ಲು ಈಗ ಮೊದ್ಲು ಏನಾರ ಜಗಳ ಮಾಡಿದ್ರೇನು ಅವ್ರು ನಿಮ್ ಕೂಡ?
ಹ್ಞೂ.
ಜಗಳ ಮಾಡಿದ್ರ?
ಹ್ಞೂ.
ಏನಂತ ಜಗಳ ಮಾಡ್ತಿದ್ರು ಅವ್ರು?
ಆ ಜಾಗ ಸಂಬಂಧ ನಡ ಮಗನ.
ಯಾವ ಜಾಗಮ್ಮ?
ಮನೆ ಜಾಗ ಸಂಬಂಧ ಬಾಪ.
ಅವ್ರು ಯಾರು?
ಅವ್ರು ಬ್ಯಾರೆದವ್ರು, ನಾ ತಗೊಂಡವ್ರು.
ಹಾ. ಹಾ.
ಹ್ಞೂ.
ಅಂದ್ರ ಅವ್ರ ಯಾಕೆ ಮತ್ತೆ ಬಿಡತ್ತಾರ?
ಅವ್ರು ಸಕ್ಕ ನನ್ನ ಹಂಚ್ಯಾಗೊಂದು ನಾವು ರೊಕ್ಕ ಕೊಟ್ಟು ತಗೊಂಡೆವು, ಮತ್ತು ಅವ್ರು ನಮಗೆ
ಹಾ. ಹಾ.
ಈ ಮುಂದೆ ನೋಡ್ರಮ್ಮ.
ಮಾಡಿಕೊಡ್ವಾರ ಆ ಕಡೆ ಹೇಳಿ ಮಾಡಿಕೊಡ್ವಾರು. ಹ್ಞೂ.
ಎಷ್ಟು ಗಂಟೆಗೆ ಆತಮ್ಮ ಇದು?
11:30ಗೆ.
11:30ಗೆ.
ಹ್ಞೂ.
ಈಗ ಅವ್ರಿ
ಪೊಲೀಸರಿಗೆ ಹೇಳಿರೇನ್ರಿ?
ಹ್ಞೂ.
ಹೇಳಿ.
ಹ್ಞೂ. ಹ್ಞೂ.
ನಿಮ್ಮ ಹೆಸರು ಹೇಳಮ್ಮ.
ಸೈತವ್ರಿ.
ಅಲ್ಲ, ಯಾರು ಎಷ್ಟು ಮಂದಿ ಇದ್ರ ಅವ್ರು ಬಡ್ಯಾಕ?
ಮಂದಿ ಭಾಳ ಇತ್ತು ಮಗನೇ, ಎಷ್ಟು ಮಂದಿ?
ಯಾರು ನಿಮ್ಮ ಪರಿಚಯದವ್ರ?
ಯಾರವ್ರ? ಊರವ್ರ?
ಮಂದಿ ಭಾಳ ಅದಾರ ಅವರು.
ಊರವ್ರ ಯಾರು? ಇಲ್ಲಿ ಹೊರಗಿಂದವ್ರ?
ಹ್ಞೂ.
ಅಲ್ಲಿ ಊರವ್ರನ್ನ?
ಅವರು ನಾನು ಊರಾಗಿನವ್ರು, ಅವರು ಕಳ್ಬೋದೆ.
ಹಾ.
ಹ್ಞೂ.
ನೀವು ಜಾಗ ತಗೊಂಡಿದ್ರಿ?
ಹ್ಞೂ, ತೊಗೊಂಡೇವ್ರಿ.
ಯಾವಾಗ ತಗೊಂಡಿದ್ರಮ್ಮ ನೀವು?
ತೊಗೊಂಡು ಭಾಳ ದಿವ್ಸ ಆತಪ್ಪ.
ಹಾ.
ಹ್ಞೂ.
ನಿಮ್ಮ ಹೆಸರು ಹೇಳು.
ಈಗ
ಎದ್ರ ಸಂಬಂಧ ಜಗಳ ಅಜ್ಜಿ?
ಜಾಗ ಸಾಕಾಗಿ.
ಎಷ್ಟ್ ಜಾಗ ಅದ?
ಎಷ್ಟು ಜಾಗ ಎಷ್ಟೈತ್ರಿ ಅದ?
ಮನೆ ಜಾಗ ರೀ.
ಎಷ್ಟೈತ್ರಿ ಅದ?
ಆ ಮನೆ ಕಟ್ಟಾಟ್ರಿ.
ಮನೆ ಕೊಟ್ಟು
ಹ್ಞೂ.
ಅವ್ರು ಏನಂತಾರೆ? ಏನಂತಾರ ಅವ್ರು?
ಅವ್ರು ಸುಳ್ಳು ಜಗಳ ಮಾಡತ್ತಾರ, ನಮ್ಮ ತೇಲಿ ಯಾಕೆ ನೀವು ಅನ್ನತ್ತಾರ.
ಜಾಗ ಅವ್ರದೈತಿ ಅಂತ ಹೇಳ್ತಾರ ಅವ್ರು.
ನಮ್ಮದಾಗೈತ್ರಿ ಜಾಗ.
ಆ ಜಾಗ ನಿಮ್ದಾಗೈತಿ?
ಹ್ಞೂ. ಅವ್ರು ಜಗಳ ತೆಗಿಯತ್ತಾರ.
ಏನ್ ಜಗಳ ತೆಗಿತಾರ ಅವ್ರು?
ಇಲ್ಲ ಕಟ್ಟಾಯ್ತಾರಿ.
ಯಾಕೆ ಕಟ್ಟತ್ರಿ?
ಹ್ಞೂ.
ಹಾ.
ಹ್ಞೂ ಅನ್ನತ್ತಾರ.
ನಮಗ್ ಕೇಳಿದ್ರೆ ಯಾಕೆ ಕಟ್ಟತ್ರಿ?
ಯಾರು ಬಡ್ದವ್ರ ಯಾರ?
ಹ್ಞೂ. ಕೇಳ್ದೆ ಯಾಕೆ? ನಾವು ಕೇಳಿದೆವ ಎಲ್ಲ ಮಾಡ್ಕೊಂಡು ಬಂದೆವು.
ಬಡ್ದವ್ರ ಹೆಸರಮ್ಮ?
ಇನ್ನೂ ಬರೀಯಪ್ಪ, ಏನು ಕೇಳೋಣ ಮಗನೇ. ಹ್ಞೂ.
ಆತು. ನಿಮ್ಮ ಹೆಸರು ಹೇಳಮ್ಮ.
ಸತ್ತವ್ರಿ.
ಓಕೆ.
ಯವ್ವ.
ಏನಾಗೈತ್ರಿ?
ಅಣ್ಣ, ನಾವು ಜಾಗ ತೊಗೊಂಡೇವು ಸರ. ಅದು ಮುಸ್ಲಿಮ್ರ ಜಾಗ ಸರ.
ಮುಂದ್ ಮ್ಯಾಲ ನೋಡ್ರಣ್ಣ.
ಅದು ತೊಗೊಂಡು ಈಗ ಒಂದು 7-8 ವರ್ಷ ಆಯ್ತು ಸರ್. ಅದು ತೊಗೊಂಡೀವಿ ನಾವು.
ಹಾಂ.
ತೊಗೊಂಡಾದ ಗಾಡಿ ಹಾಕಿದ್ದೀವಿ ಸರ.
ಹಾಂ.
ಗಾಡಿ ಹಾಕಿದ್ನಾಗೂ ಹಂಗೆ ಮಾಡಿದ್ರು ಸರ್ ಅವ್ರು.
ಹಾಂ.
ಈಗ ಪತ್ರ ಬೈಯಾಕಿದ್ರು ಸರ್ ಅವ್ರು. ಪತ್ರ ಹಾಕಿ ಗಾಡಿ ನಿಲ್ಸಕ್ಕೆ ಅದು ಮಾಡಾಕಿದ್ರು ಸರ್. ಅಲ್ಲಿ ನಾವು ಇದು ಮಾಡೋಕ್ಕಾಗಿ ಅವ್ರು ಏನಂತಾರೆ ಸರ, ಏ ಜಾಗ ನಮ್ಮದು ಇದೆ ಅಂತೇಳಿ ಬಂದು ಎಲ್ಲ ಕಲ್ಕಲ್ಲಿ ಒಗ್ಯಾಕಡೆ ಚಾಲು ಮಾಡಿದ್ರು ಸರ್. ನಮ್ಮ ಕಲ್ಲೇ ಒಗ್ಯೋದು ಅದು 11:30 ಐತಿ ಸರ.
ಅಂದ್ರೆ
ಜಾಗ ಅದು 46 ಐತೆ ಸರ್.
ಅಂದ್ರ
ಏನು ಸರ್?
ನಿಮ್ಮ ಮ್ಯಾಗ ಹೊಡೆದವ್ರು ಯಾರು?
ಅವ ಪರ್ಸಪ್ಪ ಬರ್ಮಪ್ಪ ಹೊಳಿಕಾರ ಸರ್.
ಅಂದ್ರೆ ನೀವು ಏನ್ ಮಾಡತ್ತಿದ್ರಿ ಅಲ್ಲಿ?
ನಾವು ಪತ್ರ ಹಾಕತ್ತಿದ್ವಿ ಸರ್. ಪತ್ರ ಹಾಕೋ ಟೈಮ್ದಾಗ ಬಂದು ಬಡಿಯಾಕಡೆ ಚಾಲು ಮಾಡಿರಿ ಸರ್ ಅವ್ರು. ಒಂದು 15-20 ಮಂದಿ ಕೂಡ್ರಿ, ಹೆಣ್ಮಕ್ಳು ಗಂಡು ಮಕ್ಳು ಕೂಡಿ ನಮ್ಮನ್ನೆಲ್ಲ ಬಡಿಯಾಕನ ಚಾಲು ಮಾಡಿರಿ. ಕೆಳಗೆ ಹಾಕಿ ಕಾಲಾಗ ತುಳಿಯೋದು, ಬಡಿಯೋದು, ಎದಿಗೆ ಒಯ್ಯೋದು, ಕಲ್ ಕಲ್ಲಿ ಒಗ್ಯೋದು ಮಾಡಕತ್ತಾರ ಸರ್. ಮ್ಯಾಲ ಅವ್ರೊಂದು 20 ಜನ ಇದ್ರು ಸರ್.
ಕುಡ್ಗೋಲಿನ ಹೊಡೆದಾರ?
ಕುಡ್ಗೋಲು ತೊಗೊಂಬರಾಯ್ತದ ಸರ್.
ಹಾ.
ಕುಡ್ಗೋಲು ತೊಗೊಂಬರ್ತ್ನಾಗ ಎಲ್ಲ ಮ್ಯಾಲ ಕಲ್ ಕಲ್ಲಿ ಹೋಗೋದು, ಪತ್ರ ಎಲ್ಲ ಮುರಿದು ನಮ್ಮನ್ನೆಲ್ಲ ಬಡ್ದು ಕುಡ್ಗೋಲು ತೊಗೊಂಬರ ಅಲ್ಲಿ ಓಡಿದ್ವು ಸರ್. ನಾವು ಕಡಿತಾನಂತ ಅವ್ರೊಂದು 15 ಗಂಡು ಮಕ್ಳು ಹೆಣ್ಣು ಮಕ್ಳು ಕೂಡಿ ಒಂದು 15 ಜನ ಇದ್ರು ಸರ್.
ಎಷ್ಟ್ ಮಂದಿ ಇದ್ರಿ ಅವರು?
ನಾವು 4 ಮಂದಿ ಇದ್ರು ಸರ್ ಒಟ್ಟು.
ಇದು ಪೆಟ್ಟಾಯ್ದು ಮೂರು ಮಂದಿ, ಮೂರು ನಾಲ್ಕು ಮಂದಿಗೆ ಆಗಿ ಸರ್.
ಏನು ಅಂತ ಏನ್ರ ಅಂತಾರ ಅವರು?
ಅವ್ರು ನಮ್ಮ ಜಾಗ ನಮ್ಗೆ ಜಾಗ ಅಂತಾರೆ ಸರ್ ಅವರು. ಜಾಗ ಅದು ಜಾಗ ಮುಸ್ಲಿಮ್ರ ಜಾಗ, ನಾವು ತೊಗೊಂಡೇವು ಸರ್ ಅದನ್ನು.
ಯಾರ ಜಾಗ ಅದ? ಯಾವಾಗ ತೊಗೊಂಡ್ರಿ ನೀವು?
ನೀವು ತೊಗೊಂಡಿದ್ರಿ?
ಹಾಂ ಸರ್, ನಮ್ಮ ಹೆಸ್ರ ಮೇಲೆ ಐತೆ ಸರ್ ಎಲ್ಲ.
ಎಷ್ಟು ವರ್ಷ ಆತ್ರಿ ನೀವು ಜಗಳ ತಗೊಂಡು?
ಅದು ತೊಗೊಂಡು ಒಂದು 5-6 ವರ್ಷ ಆಯ್ತು ಸರ್.
ಈಗ ಯಾಕೆ ಜಗಳ ತೆಗತ್ತಾರ ಮತ್ತೆ?
ಈಗ ಜಗಳ ತೆಗಿಯತ್ತಾರೆ ಸರ್ ಅವ್ರು. ನಾವೀಗ ಅದನ್ನು ಸಡ್ ಬಿಡಿಯಾಕೆ ಹೊಂದಿದ್ವಿ ಸರ್. ಸಡ್ ಬಿಡಿತ್ನಾಗ ಈಗ ಇಲ್ಲಿ ಇಲ್ಲಿ ಯಾಕೆ ಬಿಡಿಯೈತೆ, ನಮ್ಮ ಜಾಗದ, ನಾವು ನಮ್ಮ ಜಾಗದ ಇಲ್ಲಿ ಯಾಕೆ ಬಿಡಿಯೈತೆ ನೀವು ಅಂತ ಹೇಳಿ ಎಲ್ಲ ಸಡ್ಡು ಎಲ್ಲ ಕಟ್ತಾರೆ ಸರ್
ಹಾಂ.
15, 15 20 ಜನ ಅವ್ರ ಒಂದ ಕಮ್ಯುನಿಟಿ ಅವ್ರು?
ಕುಡ್ಗೊಲ್ಲಿ. ಹಾಂ ಸರ.
ಅಲ್ಲ, ಜಗಳ ಈಗ ನಿಮ್
ಯಾರು ಅವ್ರೆಲ್ಲ ಅಂತಂಬ್ರವ್ರು?
ಅವರೆಲ್ಲ ಕಳಬಳಿ ಸರ್ ಅವರು.
ಈಗ ನಿಮ್ಗೆ ಹೊಡೆದವರೆಲ್ಲ ಮುಸ್ಲಿಮ್ರು?
ಏ ಮುಸ್ಲಿಮ್ ಯಾರಿಲ್ಲ ಸರ್, ನಮ್ಮ ಕಾಸ್ಟ್ ಮಂದಿ ಹೊಡ್ಯಾತಾರ ಸರ್ ಅವ್ರು.
ಹಾಂ.
ಜಾಗ ಕೊಟ್ಟಾರ ತಕರಾರಿಲ್ಲ ಸರ್ ಯಾರ್ದು.
ಹ್ಞೂ ಹ್ಞೂ. ನಿಮ್ಮ ಹೆಸರು?
ನಮ್ಮ ಹೆಸ್ರು ಹಾಲಪ್ಪ ಚಿಟ್ಟಪ್ಪ ವನ್ನೂರಿ ಸರ್.
ಕಂಪ್ಲೇಂಟ್ ಕೊಟ್ರೇನ್ರಿ? ಕಂಪ್ಲೇಂಟ್ ಮಾಡ್ರಿ.
ಈಗ MLC ಮಾಡ್ಯಾರ ಸರ್.
ಹಾಂ, MS ಮಾಡ್ರಿ.
ಹಾಂ ಸರ್.
ಈಗ ಅವ್ರ ಹೆಸರು ಏನಂದ್ರಿ? ಬಿಡ್ರಿ, ತೆಗೆದು ಬಿಡ್ರಿ.